ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಕ್ರಿಸ್ಪಿ ಆ್ಯಂಡ್ ಟೇಸ್ಟಿ ದೋಸೆ ಮಾಡೋ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಪರ್ಫೆಕ್ಟಾಗಿ ಅಳತೆ ಪ್ರಕಾರ ವಿಧಾನ ಕೂಡ ತೋರಿಸ್ಕೊಡ್ತೀನಿ. ನೀವು ಕೂಡ ಏನಾದರೂ ದೋಸೆ ಮಾಡಬೇಕಂತ ಅಂದ್ಕೊಂಡ್ರೆ ಕ್ರಿಸ್ಪಿಯಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗ್ಬೋದು. ಹಾಗಿದ್ರೆ ಬನ್ನಿ, ನಾನಿವತ್ತು ದೋಸೆ ಹಿಟ್ಟು ಯಾವ ರೀತಿ ನೆನೆ ಹಾಕಿ ಮಾಡೋದಂತ ನೋಡಿಬಿಡಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಫಸ್ಟಿಗೆ ನೆನೆ ಹಾಕಬೇಕಾಗತ್ತೆ. ನಾನು ರೇಷನ್ ಅಕ್ಕಿ ಬಳಸ್ತಾ ಇದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಮೆಜರ್ಮೆಂಟ್ ಯಾವುದಾದ್ರೂ ಇಟ್ಕೋಬೋದು. ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಿನಿಂದ ಮೂರು ಬಟ್ಲಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಾವು ಅಂತೀವಲ್ಲ ಸೊಸೈಟಿ ಅಕ್ಕಿ, ಅದೇ ಅಕ್ಕಿಯಿಂದ ದೋಸೆ ಮಾಡಿದ್ರೆ ಪರ್ಫೆಕ್ಟಾಗಿ ಟೇ ಒಂಥರ ಕ್ರಿಸ್ಪಿನೆಸ್ ಕೂಡ ಬರುತ್ತೆ, ಚೆನ್ನಾಗಿ ಕೂಡ ಬರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಮೂರು ಬಟ್ಲಷ್ಟು ಅಕ್ಕಿಗೆ ಒಂದು ಬಟ್ಲಷ್ಟು ನಾನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದು ಸಮ ಪ್ರಮಾಣ ಕರೆಕ್ಟಾಗಿ ಹಾಕ್ಕೊಳ್ಳಿ ಸ್ನೇಹಿತರೆ, ಆವಾಗಲೇ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಆವಾಗಲೇ ನೋಡಿ, ಒಂದು ಚಮಚದಷ್ಟು ಮೆಂತ್ಯಕಾಳು ಮತ್ತೊಂದು ಹಿಡಿ ಮುಟ್ಟಿಯಷ್ಟು ನಾನು ಅದಕ್ಕೆ ಕಡಲೆಕಾಳು ಹಾಕ್ತಾಯಿದ್ದೀನಿ. ಅಂದರೆ ಕಡಲೆ ಬೇಳೆ ಹಾಕ್ತಾಯಿದ್ದೀನಿ. ಈ ಕಡಲೆಬೇಳೆ ಹಾಕೋದ್ರಿಂದ ದೋಸೆ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮೆಂತ್ಯಕಾಳು ಹಾಕೋದ್ರಿಂದ ದೋಸೆ ತುಂಬಾ ಸೂಪರಾಗಿ ರುಚಿ ಇರುತ್ತೆ. ಅದಕ್ಕೋಸ್ಕರ ನಾವು ಮೆಂತ್ಯಕಾಳು ಹಾಕ್ತೀವಿ. ಇವಾಗ ಇದೆಲ್ಲನೂ ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಸರ್ತಿ ವಾಶ್ ಮಾಡ್ಕೊಂಡು ಬಂದುಬಿಡಿ. ಆಮೇಲೆ ಇದನ್ನು ಒಂದೆರಡು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಎರಡು ಗಂಟೆಗಳ ಕಾಲ ನೆಂದ ಮೇಲೆ ನೋಡೋಣ. ನೋಡಿ, ಎರಡು ಗಂಟೆಗಳ ಕಾಲ ನೆಂದಿರ ಮೇಲೆ ನೋಡಿ ಇಷ್ಟು ಚೆನ್ನಾಗಿ ಅಕ್ಕಿ ಮತ್ತು ಕಡಲೆ ಬೇಳೆ ಎಲ್ಲನೂ ಕೂಡ ನೆಂದಿರೋಂಥದ್ದು. ಇವಾಗ ಬನ್ನಿ, ನಾನು ಇವಾಗ ಅಕ್ಕಿಯನ್ನು ರುಬ್ಬೋದು ತೋರಿಸ್ಕೊಡ್ತೀನಿ. ಯಾವ ರೀತಿ ಹಿಟ್ಟು ರುಬ್ತೀವಿ ಆವಾಗಲೇ ನಮ್ಮ ದೋಸೆ ಪರ್ಫೆಕ್ಟಾಗಿ ಬರುವಂಥದ್ದು. ಇವೆಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡಲೇಬೇಕು ಸ್ನೇಹಿತರೆ, ಆವಾಗಲೇ ನಮ್ಮ ದೋಸೆ ತುಂಬಾ ಸಖತ್ತಾಗಿ ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಾನು ಇವಾಗ ಅಕ್ಕಿಯನ್ನು ರುಬ್ಬೋದಕ್ಕೆ ಹಾಕ್ತಾ ಇರೋಂಥದ್ದು. ಪೂರ್ತಿ ನೀರೆಲ್ಲ ಜಾನಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಮೇಲಿಂದ ಬೇರೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸಿಯಲ್ಲಿ ಪೂರ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಲೋಟದಷ್ಟು, ಸಣ್ಣ ಲೋಟದಷ್ಟು ನೀರು ಹಾಕಿ ಇವಾಗ ಗ್ರೈಂಡ್ ಮಾಡೋಣ. ಹಿಟ್ಟು ತುಂಬಾ ಮೃದುವಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ಯಾಕಂದರೆ ಹಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ವಿ ಅಂದರೆ ತುಂಬಾ ಪರ್ಫೆಕ್ಟಾಗಿ ಬರುವಂಥ ದೋಸೆ. ಇವಾಗ ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ ಅಂತ. ಇದೇ ರೀತಿ ಎಲ್ಲ ಕೂಡ ಹಿಟ್ಟು ರುಬ್ಕೊಂಡು ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತೀನಿ. ಈ ಎಷ್ಟು ಡಬ್ಬಿ ನಾವು ಪ್ಯಾಕ್ ಮಾಡಿ ಇಡ್ತೀವಲ್ವ, ಆವಾಗಲೇ ನಮ್ಮ ಹಿಟ್ಟು ತುಂಬಾ ಚೆನ್ನಾಗಿ ಫರ್ಮಿನೇಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಡಬ್ಬಿಯಲ್ಲಿ ಹಾಕ್ತಾ ಇದ್ದೀನಿ. ಡಬ್ಬಿಯಲ್ಲಿ ಹಾಕಿ ಎಲ್ಲನೂ ಕೂಡ ಹಿಟ್ಟು ರುಬ್ಬಿರೋದು ಹಾಕಿದ್ದೀನಿ. ಈ ಡಬ್ಬಿಯಲ್ಲಿ ಮತ್ತೇನು ಹಾಕೋದಿಲ್ಲ ಸ್ನೇಹಿತರೆ, ಹಾಗೆ ಮುಚ್ಚಳ ಮುಚ್ಚಿ ಕಲಸಿ ಇಟ್ಬಿಡಬೇಕು. ಬೆಳಗ್ಗೆ ಹೊತ್ತಿಗೆ ಮಾಡುವಾಗ ನಾವು ಏನೆಲ್ಲ ಹಾಕಬೇಕಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಬೆಳಗ್ಗೆ ಹಿಟ್ಟು ಚೆನ್ನಾಗಿ ನೆಂದಿರುವಂಥದ್ದು ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿರುವಂಥದ್ದು. ಇವಾಗ ದೋಸೆ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೂ ಯಾವ ರೀತಿ ಏನೆಲ್ಲ ಹಾಕಬೇಕಂತ ನೋಡಿಬಿಡಿ. ಇದಕ್ಕೆ ನಾನು ಮತ್ತೇನು ಹಾಕಲ್ಲ ಸ್ನೇಹಿತರೆ, ಓನ್ಲಿ ಉಪ್ಪು ಮಾತ್ರ ಹಾಕ್ತೀನಿ. ದೋಸೆ ಹಾಕುವಾಗ ಉಪ್ಪು ಮಾತ್ರ ಹಾಕಿ ನಾವು ದೋಸೆ ಹಾಕ್ಕೊಂಡ್ರೆ ಸಾಕು. ನೀವು ಅಡುಗೆ ಸೋಡಾ ಹಾಕೋರಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೇ ಕೂಡ ದೋಸೆ ಪರ್ಫೆಕ್ಟಾಗಿ ಬರುವಂಥದ್ದು. ನಾನು ಅಡುಗೆ ಸೋಡಾ ಹಾಕ್ತಾಯಿಲ್ಲ, ಹಾಗೆ ಉಪ್ಪು ಮಾತ್ರ ಹಾಕಿರುವಂಥದ್ದು. ಇವಾಗ ಈ ಕಡೆ ದೋಸೆ ತವಾ ಕೂಡ ಬಿಸಿಯಾಗಿರುವಂಥದ್ದು. ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಸ್ವಲ್ಪ ನೀರು ಈ ಥರ ಹಾಕಬೇಕು.
ನಾವು ಈ ಥರ ನೀರು ಹಾಕಿ ಈ ನೀರೆಲ್ಲನೂ ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಇದು ನೀರೆಲ್ಲ ಕೂಡ ಚೆಲ್ಲಬೇಕು. ಈ ಥರ ಮಾಡೋದ್ರಿಂದ ನಮ್ಮ ದೋಸೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಪ್ರೊಸೆಸಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳೇಬೇಕು. ಇವಾಗ ಬನ್ನಿ ಮತ್ತೆ ತವಾ ನೋಡಿ ಮೀಡಿಯಮ್ ಉರಿಲಿ ಇಟ್ಕೊಂಡು ಇವಾಗ ಹಿಟ್ಟು ಹಾಕ್ತಾಯಿದ್ದೀನಿ. ಹಿಟ್ಟು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಡಿ. ಇದರಲ್ಲಿ ಕಾಣಿಸ್ತಾ ಇರ್ಬೋದು ಸ್ವಲ್ಪ ಮೆಂತ್ಯ ಕಾಳು ಬೇಗನೆ ಮೆತ್ತಗಾಗಿರುವಂಥದ್ದು ಇಲ್ದಿದ್ರೆ ಈ ಥರ ಕಾಣಿಸುತ್ತೆ, ಏನಾಗಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಬಾಯಲ್ಲಿ ತಿಂತಾ ಇರುವಾಗ. ನೀವು ಬೇಕಾದರೆ ಸ್ವಲ್ಪ ಬೇಗ ನೆನೆಸ ನೆನೆಯೋದಕ್ಕೆ ಹಾಕಿದ್ರೆ ಚೆನ್ನಾಗಿ ಎಲ್ಲ ಕೂಡ ರುಬ್ಬುವಾಗ ಮೆತ್ತಗಾಗ್ಬಿಡುತ್ತೆ. ಇವಾಗ ನೋಡಿ ದೋಸೆ ಮೇಲೆ ಎಣ್ಣೆ ಹಾಕಿದ್ದೀನಿ, ಎಷ್ಟು ಕ್ರಿಸ್ಪಿಯಾಗಿ ದೋಸೆ ಬಂತಂತ. ಇದೇ ರೀತಿಯಾಗಿ ದೋಸೆ ಕ್ರಿಸ್ಪಿಯಾಗಿರುವಂಥ ದೋಸೆ ಖಂಡಿತವಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡಿದೆ, ಚಟ್ನಿ ಕೂಡ ಮಾಡಿದ್ದೀನಿ. ಇದು ಸೂಪರಾಗಿ ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಚಟ್ನಿ ಸೂಪರ್ ಕಾಂಬಿನೇಷನ್ ಅಲ್ವಾ ಸ್ನೇಹಿತರೆ. ಹಾಗಿದ್ರೆ ನೀವು ಕೂಡ ಒಂದು ಸರ್ತಿ ಆದರೂ ಕೂಡ ಇದು ಟ್ರೈ ಮಾಡಲೇಬೇಕು. ಯಾರಿಗೆ ಬರದೇ ಇರೋರು ಇದನ್ನು ಟ್ರೈ ಮಾಡಿ, ಸೂಪರಾಗಿ ಆಗುತ್ತೆ. ನೋಡಿ ಇನ್ನೊಂದು ಕೂಡ ದೋಸೆ ಹಾಕೋದು ತೋರಿಸ್ತೀನಿ. ಇನ್ನೊಂದು ದೋಸೆ ಕೂಡ ಸೇಮ್ ಮೇಲಿಂದ ಸ್ವಲ್ಪ ನೀರು ಈ ಥರ ಚಿಂಪಡಿಸಿ ಮತ್ತೆ ನಾನು ದೋಸೆ ಹಾಕ್ತೀನಿ. ಜಾಸ್ತಿ ತವಾ ಮೇಲೆ ಎಣ್ಣೆ ಹಚ್ಚಬಾರ್ದು, ಆ ರೀತಿ ಎಣ್ಣೆ ಹಚ್ಚೋದ್ರಿಂದ ದೋಸೆ ಮೆತ್ಕೊಂಡು ಬಿಡುತ್ತೆ. ಇವಾಗ ನೋಡಿ ರಾತ್ರಿ ಅಕ್ಕಿ ನೆನೆ ಹಾಕಬೇಕು, ಟೈಮ್ ಇಲ್ಲ ಅಂದವರು ಒಂದು ಗಂಟೆಗಳ ಕಾಲ ಆದರೂ ಕೂಡ ನೀವು ಅಕ್ಕಿಯನ್ನು ನೆನೆ ಹಾಕಿ ಈ ಥರ ದೋಸೆ ಎಲ್ಲ ಮಾಡ್ಕೋಬೋದು ಸ್ನೇಹಿತರೆ. ಕಡಿಮೆ ಸಮಯದಲ್ಲೂ ಕೂಡ ಹಾಗೆ ಆಗುತ್ತೆ. ನಾನು ಕೂಡ ಕಡಿಮೆ ಸಮಯದಲ್ಲಿ ಮಾಡಿದ್ದೀನಿ, ಯಾಕಂದರೆ ಜಾಸ್ತಿ ಅಂದರೆ ನಾಲ್ಕರಿಂದ ಐದು ಗಂಟೆಗಳ ಅಕ್ಕಿ ನೆನೆ ಹಾಕಿದ್ದೀವಿ ಅಂದರೆ ದೋಸೆ ಪರ್ಫೆಕ್ಟ್ ಆಗಿ ಇದು ಕೂಡ ಸೂಪರಾಗೇ ಬರುತ್ತೆ, ಇದು ಕೂಡ ಸೂಪರಾಗೇ ಬರುತ್ತೆ. ಹಾಗಾಗಿ ಎರಡೂ ಕೂಡ ವಿಧಾನ ಸರಿಯಾಗಿ ಬರುತ್ತೆ, ಮಾಡ್ಕೋಬೋದು. ಇವಾಗ ಇದಕ್ಕೇನು ಮಸಾಲೆ ದೋಸೆ ಮಾಡ್ಕೋಬೇಕಾ ಅಂತ ಅಂದ್ಕೊಳ್ತೀವಿ. ಆವಾಗ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಮೇಲಿನ ಜಾಸ್ತಿ ಎಣ್ಣೆ ಎಲ್ಲ ಬೆಣ್ಣೆ ಹಾಕಿ ಒಂದು ಅರ್ಧ ಚಿಟಿಕೆಯಷ್ಟು ನೋಡಿ ಕೆಂಪು ಖಾರ ಹಾಕಿ ಮೇಲಿನ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ವಿ ಅಂದರೆ ಮಸಾಲೆ ದೋಸೆ ರೆಡಿ ಆಗುತ್ತೆ. ಸೂಪರಾಗಿ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ಈ ಥರ ಕೂಡ ನಾವು ಮಸಾಲೆ ದೋಸೆ ಮಾಡ್ಕೋಬೋದು. ಯಾಕೆ ಈಸಿಯಾಗಿ ಕಡಿಮೆ ಸಮಯದಲ್ಲಿ ತಿನ್ನಬೇಕಂದಾಗ ಈ ಥರ ಕೂಡ ನಾವು ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಕೊಂಡು ತಿನ್ಬೋದು. ಇದು ಕೂಡ ತುಂಬಾ ಸೂಪರಾಗಿ ಕ್ರಿಸ್ಪಿಯಾಗಿ ಬಂದಿರೋಂಥ ದೋಸೆ ನೋಡಿ, ಬೇಗನೆ ತವಾ ಕೂಡ ಬಿಟ್ಕೊಳ್ಳುತ್ತೆ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಈ ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋ ತರ್ತಾ ಹೋಗ್ತೀನಿ ಸ್ನೇಹಿತರೆ. ಧನ್ಯವಾದ ಎಲ್ರಿಗೂ ಕೂಡ. Thank you for watching.